Jay jawan Jay kishan farm ಹೌಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಗೆಳೆಯರೇ, ಇವಾಗ ಒಂದು ಸ್ವಲ್ಪ ಚಳಿ ಕಡಿಮೆ ಆಯಿತು. ಯಾಕಂದರೆ ನನ್ನ ಮರಿ ಬಂದ ತಕ್ಷಣ ಕೆಮ್ಮೋದು, ಒಂದು ಸ್ವಲ್ಪ ಫೀವರ್ ಅಂತ ಅನಿಸ್ತಾ ಇತ್ತು. ಇಲ್ಲಿ ಡಾಕ್ಟ್ರು ಯರಗಟ್ಟಿಯಲ್ಲಿ ಪರವಾಗಿಲ್ಲ, ಮೆಡಿಸನ್ ಕೊಟ್ಟರು, ಅದನ್ನ ಹಾಕಿದೆ. ಇವಾಗೇನು ತೊಂದರೆ ಇಲ್ಲ, ಕೆಮ್ತಾ ಇಲ್ಲ. ಒಣ ಮೇವು ಜಾಸ್ತಿನೇ ತಿನ್ನೋದು, ಅದನ್ನೇ ಹಾಕೋದು ನಾನಿವಾಗ. ಇವಾಗೇನು ಪರವಾಗಿಲ್ಲ, ಲಿವರ್ ಟಾನಿಕ್ ಹಾಕ್ತಾಯಿದ್ದೀನಿ, ಎಲ್ಲ ಮೇವುಗಳನ್ನ ತಿಂತಾ ಇದ್ದಾವೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬಂತು, ಯಾಕಂದರೆ ಎರಡು ದಿವಸ ಜ್ವರ ಇತ್ತು ಒಂದು ಮರಿಗೆ, ಅದಕ್ಕೆ ಇಂಜೆಕ್ಷನ್ ಎಲ್ಲ ಮಾಡಿದೆ. ನಾನೇ ಕಲಿಸಿದ್ರು ಒಬ್ಬರು ಡಾಕ್ಟ್ರು, ನಾನೇ ಮಾಡಿದೆ. ಇವಾಗೇನು ಪರವಾಗಿಲ್ಲ, ಎಲ್ಲ ಮೇವು ತಿಂತಾ ಇದ್ದಾವೆ, ಚೆನ್ನಾಗಿ ಬರ್ತಾ ಇದ್ದಾವೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಯಾಕಂದರೆ ಇದ್ರ ಬಗ್ಗೆ ನಂಗೆ ನಾಲೆಜ್ ಇಲ್ಲ. ಒಂದು ಮುಂಚೆಯಿಂದ ನನಗೆ ಒಂದು ಪ್ರಾಣಿ ಮತ್ತು ಪಕ್ಷಿ, ಇವಾಗ ಬರ್ಡ್ಸ್ ಫಾರ್ಮ್ ಇತ್ತು ಊರಲ್ಲಿ, ನೋಡಿದ್ದೀರ. ನನ್ನ ಲಕ್ಕಿನೂ ಇದೆ ಡಾಗು, ಆಮೇಲೆ ಬರ್ಡ್ಸು ಐತೆ. ಇದನ್ನು ಮಾಡ್ಬೇಕಂತ ನನ್ನ ಆಸೆ ಇತ್ತು, ಮಾಡಿದ್ದೀನಿ. ಸಪೋರ್ಟ್ ಮಾಡ್ತಾಯಿರಿ. ಮುಂದೆ ಇದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಇದ್ದರೆ ನನಗೆ ತಿಳಿಸಿ. ಯಾಕಂದರೆ ಇದರಲ್ಲಿ ದೊಡ್ಡವರು ಸಣ್ಣವರು ಅನ್ನೋಲ್ಲ. ಯಾಕಂದರೆ ನಾವು ನೌಕರಿಯಲ್ಲಿ ಮಾಡುವಾಗ ನಮ್ಕಿನ ದೊಡ್ಡ ದೊಡ್ಡ ಆಫೀಸರೇ ನಮ್ಮನ್ನು ಕೇಳ್ತಾಯಿದ್ರು. ಯಾಕಂದರೆ ನಾವು ಜಿ ಡಿ ಡ್ಯೂಟಿ ಮಾಡೋದು, ನಮಗೆ ಗ್ರೌಂಡ್ ಗೊತ್ತಿರೋದಷ್ಟು ಅವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ಅವ್ರು ಬುಕ್ಕಲ್ಲಿ ಓದ್ತಾ ಇರ್ತಾರೆ, ಗ್ರೌಂಡಲ್ಲಿ ಡ್ಯೂಟಿ ಮಾಡೋದು ನಾವಲ್ಲ, ಡ್ಯೂಟಿ ಸಿಚುವೇಶನ್ ನಾವು ಹೇಳ್ತಾ ಇದ್ವಿ. ಇವಾಗ ಯಾರಾದರೂ ಫಾರಮ್ ಮಾಡಿದರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಅವ್ರು ಅಟ್ಲೀಸ್ಟು ಇಲ್ಲ ಮನೆಯಲ್ಲೂ ಸಾಕಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ ಯಾವಾಗ ಏನು ಹಾಕಬೇಕು, ಏನು ಏನು ಹಾಕಿದರೆ ಗ್ರೋತ್ ಬರುತ್ತೆ, ಯಾವ ರೀತಿ ಸಾಕಬೇಕು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಆ ರೀತಿ ಯಾರ್ಯಾರಿಗೂ ಗೊತ್ತಿದ್ದರೆ ಹೇಳ್ಬೋದು. ಆಮೇಲೆ ವಿಡಿಯೋ ಕೊನೆ ತನಕ ನೋಡಿ, ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆಲ್ಲ ಹೇಳಿ ಈ ರೀತಿ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡಿ. ಓಕೆ ಗೆಳೆಯರೇ, ಜೈ ಹಿಂದ್.
ಒಣ ಮೇವನ್ನೇ ಜಾಸ್ತಿ ಯೂಸ್ ಮಾಡೋದು. ಇವಾಗ ನೋಡಿ ಕಡಲೆ ಹೊಟ್ಟು, ಇದು ಕಡಲೆ ಹೊಟ್ಟು ಹಾಕ್ತಾಯಿದ್ದೀನಿ. ಇವಾಗ ದಿನಕ್ಕೆ ನಾನು ಮಾತ್ರ ಮೂರು ಸತಿ ಅಥವಾ ನಾಲ್ಕು ಸತಿನೂ ಕೊಡ್ತೀನಿ ಒಂದೊಂದು ಸತಿ. ನೀರು ಮಾತ್ರ ಒಂದು ಬುಟ್ಟಿಯಲ್ಲಿ ತುಂಬಿಟ್ಬಿಟ್ಟಿದ್ದೀನಿ. ಮೂರು ಕಾನೆ ಐತೆ, ಮೂರು ಕಾನೆದಲ್ಲೂ ಮೂರು ಬುಟ್ಟಿನೂ ತುಂಬಿ ಇಟ್ಟಿರೋದು. ಮೇವು ಅಷ್ಟೇ ಹಾಕೋದು. ಬೆಳಿಗ್ಗೆ ಒಂದು ಸತಿ ಅದನ್ನೆಲ್ಲ ತೊಳೆದು ನೀರು ಹಾಕೋದು. ಒಂದು ಸತಿ ಹಾಕಿದರೆ ಸಾಯಂಕಾಲವರೆಗೂ ಆಗುತ್ತೆ. ಸಾಯಂಕಾಲ ಕಡಿಮೆ ಇದ್ದರೆ ಹಾಕ್ತೀನಿ. ಇದು ಗೊಂಜಾಳ ಹಂಚನಾಯಿಂದ ತರಿಸಿರೋದು. ಇದೆಲ್ಲ ಕಡಲೆ ಹೊಟ್ಟು ಮತ್ತು ಸೋಯಾಬೀನ್ ಹೊಟ್ಟು ಹೊರಗಡೆ ಇದೆ. ಇಲ್ಲೊಂದು ಸೋಲಾರ್ದು ಹಾಕ್ತೆ, ಯಾಕಂದರೆ ಲೈಟಿನ ಪ್ರಾಬ್ಲಮ್ ಜಾಸ್ತಿ ಇಲ್ಲಿ. ಮರಿ ಮೇಯ್ತಾ ಇದ್ದಾವೆ. ಇವಾಗ ಮರಿಗಳನ್ನ ಮಾತ್ರ ಮೇಯಿಸ್ತಾ ಇದ್ದೀನಿ. ಸ್ವಲ್ಪ ಇವಾಗ ಐಡಿಯಾ ಸಿಕ್ತು. ಇದು ನೋಡಿ ಕೋಳಿ ಫಾರ್ಮು ತಂದಾಗ ಹೆಂಗಿದ್ದು ಇವಾಗ ಎಷ್ಟು ದೊಡ್ಡದಾಗಿದೆ. ಇದು ಚೆನ್ನಾಗಿ ಬರ್ತಾ ಇದೆ, ಮೇಯ್ತಾ ಇದೆ, ಏನು ತೊಂದರೆ ಇಲ್ಲ. ಕೊನೆವರೆಗೂ ನೋಡಿ ಗೆಳೆಯರೆ, ಯಾಕಂದರೆ ಸಪೋರ್ಟ್ ಮಾಡ್ತಾಯಿರಿ. ಇದರಲ್ಲೂ ಅಷ್ಟೇ ನೀರು ಖಾಲಿ ಆದರೆ ನೀರು ಹಾಕ್ತೀನಿ. ಡೈಲಿ ಟು ಡೈಲಿ ಚೇಂಜ್ ಮಾಡ್ತೇನೆ ನೀರನ್ನ. ಫೀಡ್ ಮಾತ್ರ ಡೈಲಿ ಹಾಕೋದೆ. ಫೀಡ್ ಜಾಸ್ತಿ ಹಾಕದೇ ಇದ್ದರೂ ನಡೆಯುತ್ತೆ, ಯಾಕಂದರೆ ಮೇಲ್ಗಡೆಯಿಂದ ಎಲ್ಲ ಕುರಿಗೆ ಹಾಕಿರೋದು ತೆಳಗೆ ಬೀಳುತ್ತಲ್ಲ, ಅದನ್ನು ತಿಂದು ಬದುಕುತ್ತೆ, ಏನು ತೊಂದರೆ ಇಲ್ಲ ಇದೆ. ಯಾಕಂದರೆ ಜವಾರಿ, ಪ್ಯೂವರ್ ಜವಾರಿ ಇದು. ಓಕೆ ಗೆಳೆಯರೇ, ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್.